ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಶ್ರೀರಾಮನವಮಿ ಪ್ರಯುಕ್ತ. ಹಾಗೆ ನಾನು ಕೋಲಾರಿಂದ ಶ್ರೀನಿವಾಸಪುರಕ್ಕೆ ಹೋದೆ. ಇವರು ನಮ್ಮ ಬಾಸು. ದರ್ಶನ ಪಡ್ಕೊಂಡೆ, ಭಾಳ ದಿವಸ ಆಗಿತ್ತು. ಹಾಗೆ ವಿಡಿಯೋ ಮಾಡ್ಕೊಂಡು ಹೋದೆ. ಈ ಕೋಲಾರಿಂದ ಶ್ರೀನಿವಾಸಪುರ ಗಂಟ ಹಿಂಗೆಲ್ಲ ಪೂಜೆ ಮಾಡಿದ್ರೆ, ಎಲ್ಲೆಲ್ಲಿ ಆಂಜನೇಯ ಸ್ವಾಮಿ ಇದ್ರು ಅಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಪೂಜೆ, ಅನ್ನದಾನ, ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಿಲ್ಲ. ಯಾಕಪ್ಪ ಅಂದರೆ ಒಂದು ಕಡೆಗಿಂತ ಒಂದು ಕಡೆಗೆ ಚೆನ್ನಾಗಿ ಮಾಡಿದ್ರು, ತುಂಬ ಖುಷಿ ಆಯಿತು. ಹಾಗೆ ನಮ್ಮೂರಲ್ಲೆಲ್ಲ ಹೆಂಗೆ ಮಾಡಿದ್ದೀರಾ ಅಂತ ಹಾಗೆ ವಿಡಿಯೋ ಮಾಡ್ಕೊಂಡು ಹೋದೆ, ಅವ್ರಿಗೆಲ್ಲ ತೋರಿಸೋಣ ಅಂತ. ಭಾಳ ಚೆನ್ನಾಗಿತ್ತು. ಏನಪ್ಪ ಇವತ್ತು ವಿಶೇಷ ಅಂದರೆ, ಹಾಗೆ ಶ್ರೀನಿವಾಸಪುರದಲ್ಲಿ ಫಂಕ್ಷನ್ಗೆ ಏನು ಕರೆದಿದ್ರು, ಹಂಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೆಂಗೆಲ್ಲ ಹೆಂಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಸ್ಕಿಪ್ ಮಾಡಿದಿರ ನೋಡಿ. ಹಾಗೆ ಶ್ರೀನಿವಾಸಪುರ ಹತ್ರ ಬಂತು, ಶ್ರೀನಿವಾಸಪುರಕ್ಕೆ ಎಂಟ್ರಿ ಆದೆ. ಶ್ರೀನಿವಾಸಪುರದಲ್ಲಿ ಹೆಂಗಿದೆಯಪ್ಪ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ. ಈ ಥರ ಇತ್ತು ಅನ್ನದಾನ. ಅಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಹಾಗೆ ಮುಂದ್ಗಡೆ ಸ್ಟೇಜ್ ಎಲ್ಲ ರೆಡಿ ಆಗಿತ್ತು, ನಾಳೆ ಫಂಕ್ಷನ್ ಎಲ್ಲ ಇತ್ತು, ಆರ್ಕೆಸ್ಟ್ರಾ ಎಲ್ಲ. ಹಾಗೆ ಡ್ಯಾನ್ಸು ಮತ್ತು ಡಿ ಜೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ಇದೇ ಫಸ್ಟ್ ಟೈಮು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನಮ್ಮೂರಲ್ಲಿ ಹೆಂಗಿದೆ ಅಂತ ನಾನು ವಿಡಿಯೋ ಮಾಡಿದ್ದು ಇದು. ಈ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ.